ನೋಡ್ದ ಕಸ ಹೊಡಿಲ್ಲ ಏನಿಲ್ಲ, ಒಳಗೆ ಕೊಟ್ಕೊಂಡ್ ನಿಕ್ಕಿನ. ಹಾ ಹಲೋ ಸತ್ಯ, ಹಾ ಎಲ್ಲಿದ್ಯಲ್ಲ? ಏನಿಲ್ಲ, ಇಲ್ಲೇ ಮನ್ಯಾಗಿದ್ನಿ. ಎಂಗೇಜ್ಮೆಂಟ್ ಆಗೈತ್ಲಾ ನಿಂದ? ಏ ಮದುವೆ ಆಗಕ್ ಹೋಗ್ಬರ್ಲಪ್ಪ ಏನು ನಾನು. ಅದಕ್ಕೆ ಏನ್ ಬಿಡ್ಲಪ್ಪ, ನಾ ಯಾವಾಗ ಮದುವೆ ಆಗಿ ಒಟ್ಟು ಒಟ್ಟು ನನ್ನ ಮಾತೆ ಕೇಳಲೆ. ಕಸ ನಾನ ಹೊಡಿತೀನಿ, ನೀರು ತುಂಬ್ತೀನಿ, ಬಾಂಡೆ ತಿಕ್ಕಂತಾಳೆ ಈಕಿ. ಮನ್ಯಾಗ ಬಂದು ಏನ್ ಮಾಡ್ತಾಳೆ ಈಕಿ? ಬರೇ ಏನ್ರ ಅಂದ್ರೆ ಮಾತ್ಕೊಂಡ್ ನಾ ಊರ್ಗ್ ಹೋಗ್ತೀನಿ, ನಾ ಊರ್ಗ್ ಹೋಗ್ತೀನಿ ಅಂತ ಬರೇ ಅದ್ರ ಕೊಡ್ಕೊತ ನಿಂದಿರ್ತಾಳೆ ಯಪ್ಪ. ಹೌದಾ, ಮಾತು ಕೇಳೋಳ ಯಪ್ಪ ಈಕಿ. ಏ ಬಡದ್ನ ಒಳ ಬಡಿತಾಳೆ. ಆ ನೀನ್ ಹೇಳ್ತೀರ ಬೇರೆ, ನಾನು ಹೇಳ್ತೀನಿ ಬೇರೆ ಮಗನ. ನೀ ಅಂದಾಗ ಏನು ಸುಳ್ಳು ಬಣ. ಏನ್ ಮಾಡತ್ತೆ, ಆರಾಮಿದೆಯಲ್ಲ ಹೆಂಗ? ಊಟ ಊಟ ನಮ್ದು ಇನ್ನೂ ನೋಡಿ, ಇನ್ನೂ ಊಟಕ್ಕ ಮಾಡಿಲ್ಲ. ಅಲ್ಲೇ ಮಕ್ಕ ಇನ್ನೂ ಬಿದ್ದಿರ್ಬೇಕು. ಅದೊಂದು ಫೋನ್ ಹಚ್ಚಿ ಬರೀ ಅವ್ರ ಅಪ್ಪಗ ಅವ್ರ ಅವ್ಗ ಫೋನ್ ಹಚ್ಚೋದು, ರೀಲ್ಸ್ ನೋಡೋದು, ರೀಲ್ಸ್ ಮಾಡೋದು, ಬರೀ ರೀಲ್ಸ್ನ್ಯಾಗ ಏನ್ ಇನ್ಸ್ಟಾಗ್ರಾಮ್ನಾಗ ಇವ್ರ ಅಪ್ಪ ಓಪನ್ ಮಾಡ್ಯಾನ ಅನ್ಸ್ಬಿಟ್ಟೈತೆ. ಹಂಗ ತಲೆ ಕೆಟ್ಬಿಟ್ಟೈತಿ ಈಕಿ ಸಂಬಂಧ. ಹೇ ಕರೆ ಏ ನೋಡಕ್ ಹೋದಾಗ ನೋಡ್ಲಿ ನೀನೇ ಹಂಗೆ ಎಷ್ಟು ಸೂಕ್ಷ್ಮ ಇದ್ಲು. ಅಯ್ಯೋ ರೀ ನೀವೇನು ಹೇಳ್ತೀರಿ ಎಲ್ಲ ಕೇಳ್ತೀನಿ ಅಂತ ಅವ್ರು ದೊಡ್ಡ ದೊಡ್ಡ ಡೈಲಾಗ್ ಹೊಡೆದು ಈಗ ನೋಡಿ ಈಗ ಹೆಂಗ ಹೇಳ ಸಾಕ ಬಿಟ್ಟತ್ಲಪ್ಪ ಈಕಿ ಸಂಬಂಧ. ಆ ಹೊಡಿಬೇಕ, ಹೊಡೆದಂದ್ರ ನನ್ ಜಲವನ್ನ ತಗೋತಾಳೆ ಏಕೆ. ನಾ ಒಂದ ಹೊಡೆದ್ನಿ ಅಂದ್ರ ನಾ ಒಂದ ಹೊಡೆದಿರ್ತೀನಿ, ಹತ್ತಿಟ್ಟ ಬಡ್ ತಿರ್ಸ್ಕೊಂತಾಳ ಆಕಿ. ಕರೆಗುಲೆ ಸುಳ್ಳಂದ್ರ ನನ್ನ ಮ್ಯಾಗ ಭರೋಸೆ ಇಲ್ಲ ನನ್ ಮಗ ನೀನು. ಹ್ಞೂ ಅದಕ್ಕಲ್ಲಪ್ಪ ತಲೆ ಕೆಟ್ಟ ಬಿಟ್ಟೈತಿ, ಮಿಕ್ಕಿ ಬಿಟ್ಟೈತಿ ನೋಡಿಕಿ ಸಂಬಂಧ. ಹ್ಞೂ ಏನ್ರ ಈಗ ಅಟ್ಟ ಅಲ್ಲ ಮರೆ, ಯಾವಾಗ ಮದುವೆ ಆಗಿನ ಒಂದು ತಿಂಗಳು ಅಟ್ಟ ಸುದ್ದ ಅದಾಳ ಆಕಿ. ಅವಾಗಿಂದನ ಚಾಲು ಯಾರ್ರೀ ನಂಗ ಬ್ಯಾಸರ ಆಗೈತ್ರಿ. ಒಟ್ಟು ಒಂದು ವಾರದಾಗ ಒಂದು 4 ಬೇರೆ ಇದು ಟಾಕೀಸ್ ಹೋಗ್ತೀವಿ ನೋಡಿ. ಈ ಪುಷ್ಪ 1 2 3 ಒಟ್ಟು ನೋಡಿಲ್ಲ, ಮತ್ತೆ ಇನ್ನ 4 ಬರ್ತಾ ಅವಾಗ ಹೋಗುಣ್ರಿ ಅಂತ, ಅದು ಇನ್ನ ಬರ್ಲಾರ್ದ ಹೋಗುಣ್ರಿ ಅಂತ 3 ಅಂತ. ಹ್ಞೂ ಇನ್ನ ಬರ್ಲಾರ್ದ ಒಟ್ಟು ಹೋಗೋಣ, ಒಟ್ಟು ಹಿಡಿದು ಬಿಟ್ಟ ಹುಡುಕಿ. ಆ KGF picture ಯಾವಾಗ ನೋಡ ಆ ಸ್ಟೋರಿ ಒಟ್ಟು ಬಂದು ಮನ್ಯಾಗ ಹೇಳ್ತಾಳ ನೋಡ ಅವ್ರ ಅಪ್ಪಗಾರ ಹೋಗಪ್ಪ ಅನ್ನೋದು. ಸಾಕು ಸಾಕು ಬಿಟ್ಟೈತಿ. ಹಾ ಬಂತ ಒದ್ರಾತಂತಳ್ಳಿ ಹಚ್ತೀನಿ. ಆಯ್ತು.
ನಮ್ಮ ಗೆಳತಿಗರ ಫೋನ್ ಮಾಡಂತಡಿ, ಭಾಳ ದಿನ ಆಗೈತೆ ಮಾತಾಡೋಣ ಆಕಿನ ಜೊತೆ.
ರಿಂಗ್ಟೋನ್ ಮಸ್ತ್ ಇಟ್ಟ ಹುಡುಕಿ. ಹಲೋ, ಹಾಂ ಲೇ, ಏನು ಮಾಡಕತ್ತಿ? ಹೌದಾ ಯವ್ವ, ನಿಂದು ಕೆಲಸ ಮಾಡ್ದ ಮುಗಿಯಂಗಿಲ್ಲ ಬಿಡು. ನಂದೇನಿಲ್ವ, ಎಲ್ಲ ಕೆಲಸ ಮುಗ್ದೈತಿ. ಹ್ಞೂ, ನನ್ನ ಗಂಡ ವಾರಕ್ಕೆ 3 ಸಲ ಪಿಕ್ಚರ್ ಕರ್ಕೊಂಡು ಹೋಕ್ಕನ. ಹ್ಞೂ, ಹೊಕ್ಕೀವಿ. ಪಿಕ್ಚರ್ಗೂ ಕರ್ಕೊಂಡು ಹೋಕ್ಕನ, ಪಾರ್ಟಿ ಕರ್ಕೊಂಡು ಹೋಕ್ಕನ, ತಿನ್ಸಾಕ ಉಣ್ಸಾಕ ಒಟ್ಟ ಕಮ್ಮಿ ಮಾಡಂಗಿಲ್ಲ ನೋಡು. ವಾರಕ್ಕೊಂದು 3 ಪಿಕ್ಚರ್ ಫಿಕ್ಸ್. ನೀವೇನು ಹೋಗಂಗಿಲ್ಲ? ಯವ್ವ, ಏನು ಗಂಡ ಅಂತಿಲ್ಲ ಯವ್ವ ನೀವು. ಹೇ, ನನ್ನ ಗಂಡ ಭಾಳ ಚಲೋ ಅದನ್ಲಿಪ್ಪ, ಕರ್ಕೊಂಡು ಹೋಕ್ಕನ. ನಾ ಏನಂತೇನೆ ಅದನ್ನ. ಹ್ಞೂ, ಮೊನ್ನೆ ಚೈನ್ ಮಾಡಿ ಕಳ್ಸ್ಯಾನ, ಮಸ್ತ್ ಐತಿ. ಹ್ಞೂ, ಭಾರಿ ಐತಿ. ನನ್ನ ಗಂಡ ಭಾಳ ಜೀವ ಅದ ನನ್ನ ಮೇಲೆ. ನೀನು ನೋಡು, ಗಂಡನ ಮಸಾಜ್ ಮಾಡು ಫಸ್ಟ್. ಹ್ಞೂ, ಅವ್ನ ತಲ್ಯಾಗ ತುಂಬು. ನಾನು ಹಂಗೆ ಮಾಡ್ತಿದ್ದೆ ಫಸ್ಟ್, ಇದು ಹಂಗೆ ಮಾಡ್ತಿತ್ತು. ಇಲ್ಲಲ್ಲಿವ. ಹಾಂ, ಫಸ್ಟ್ನೇಗ ತನ್ನ ಕೆಲಸ ಏನ, ತಾಯೇನ, ಉಣ್ಣೋದು ತಿನ್ನೋದು ಮಕ್ಕೊಳ್ಳೋದು ಮನ್ಯಾಗ ಬರೀ ಇದ ಮಾಡ್ತಿದ್ನ. ಹಂಗೆ ನಾನು ಹಂಗೆ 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 ತಿದ್ದಿ ಈಗ ನನ್ನ ಕೈಯಾಗ ಮಾಡ್ಕೊಂಡೇನು ನೋಡು. ಹಂಗೆ ಮಾಡ್ಕೊ ನೀನು. ಮೂಲೆ ಆ ಗಂಡು ಮಕ್ಳದ ಅಷ್ಟು. ಹಾಂ, ಇಲ್ಲ ಅವೇನ್ರ ಮಾತು ಕೇಳಿಲ್ಲ ಅಂದ್ರೆ ಲತ್ತಿ ಗುಣಿ ತೊಗೊಂಡು ಹಂಗೆ ಲಟ್ಟಿಸ್ತಿರ್ಬೇಕು. ಹಾಂ ಹಾಂ ಹಾಂ, ನಾ ಹಂಗೆ ಮಾಡೀನಿ. ನನ್ನ ಗಂಡಗೆ ಹೆಂಗೆ ಹೊಡೆದನಿ ಯವ್ವ. ನನ್ನ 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 ನಂದು ಪಿರಾದಿ ಕೇಳಾಕ ನಮ್ಮ ಅವ್ವ ನಮ್ಮ ಅಪ್ಪ ಸತಿಗೆ ಬಂದು ಇದು ಮಾಡ್ತಿದ್ರು. ಒಂದ್ಸಲ ಏನು ಮಾಡೀನಿ ಗೊತ್ತನ, ಮೂಗು ಹೊಡೆದು ಬಿಟ್ಟನಿ ನನ್ನ ಗಂಡಂದು, ರಗತ್ ಸೋರಾಕತ್ ಬಿಟ್ಟೈತಿ. ನನಗೆ ಹೆದರ್ಕ್ ಬಂದ್ಬಿಟ್ಟೈತಿ, ಎಲ್ಲಿ ನಮ್ಮ ಅತ್ತಿ ಮಾವ ನನ್ನ ಹೊಡಿತಾರ ಅಂತೇಳಿ. ಆಮೇಲೆ ತಾನಾಗ ತಲೆ ಗೋಡೆಗೆ ಗುದ್ಕೊಂಡು ಮೂಗು ಹೊಡ್ಕೊಂಡನಂತಂದು ಹೇಳಿ ಸುಳ್ಳು ಹೇಳಿ ಪಾರಾಗಿ ಬಿಟ್ನಿಲ್ಲಪ್ಪ ನಾ. ಅದಕ್ಕೆ ನಾನು ಹೇಳಾತೀನಿ, ನಿನ್ನ ಗಂಡನ ಬುಟ್ಟಿಗೆ ಹಾಕೋ, ಬುಟ್ಟಿಗೆ ಹಾಕೊಂಡು ನೀನು ಮಜಾ ಮಾಡು. ನಿನಗೂ ವಯಸ್ಸೇನಾಗಿಲ್ಲ ಇನ್ನೂ, ಸಣ್ಣ ಹುಡುಗಿದಿ ನೀನು ಇನ್ನೂ. ನಮ್ಮ ವಯಸ್ಸಿನಾರು ಇನ್ನೂ ಮದುವೆ ಆಗ್ಲಾರ್ದ ಆರಾಮ್ ಎಂಜಾಯ್ಮೆಂಟ್ ಮಾಡ್ಕೊತ ಕಾಲೇಜಿಗೆ ಹೋಗ್ಕೊಂತ ಎಂಜಾಯ್ ಮಾಡಾಕತ್ತಾರ. ನಮ್ಮನ್ನ ಇಷ್ಟು ಜಲ್ದಿ ಕಟ್ಟಿ ಕುಂದ್ರಸ್ಯಾರ ಇಲ್ಲಿ ಮನ್ಯಾಗ. ಅದಕ್ಕೆ ನಾವು ಏನು ಇದು ಮಾಡೋದು ಬೇಡ, ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ಲಿ ಒಟ್ಟ. ನಿನಗೇನ್ರ ಸಜೆಷನ್ ಬೇಕಂದ್ರೆ ನನಗೆ ಫೋನ್ ಹಚ್ಚಿ, ನಾ ಎಲ್ಲ ಹೇಳ್ಕೊಡ್ತೇನೆ ನಿನಗೆ. ಗಂಡನ ಹೆಂಗೆ ಹದ್ ಬಸ್ನಾಗ ಇಟ್ಕೋಬೇಕಂತ ನಾ ಹೇಳ್ಕೊಡ್ತೇನೆ. ಆಯ್ತು ತಗೋ. ಹಾಂ, ಈಗ ನಾವು ಪಿಕ್ಚರ್ಗೆ ಹೋಗ್ಬೇಕು, KGF 2 ಬರಾಕತ್ತೈತಲ್ಲ. ಹಾಂ, ಆ ಪಿಕ್ಚರ್ಗೆ ಹೊಂಟೀವಿ ನಾವು ಇವತ್ತು ಮಧ್ಯಾಹ್ನ ಶೋಕ್. ಹಾಂ, ಆಯ್ತು ತಗೋ. ಊಟ? ಹ್ಞೂ, ನಮ್ದ ಇಲ್ಲಲ್ಲಪ್ಪ, ನಾವು ಪಾರ್ಟಿ ಐತಲ್ಲಿ ಹೋಟೆಲ್ ಕರ್ಕೊಂಡು ಹೋಗ್ತೇನಂದ್ರೆ 5 ಸ್ಟಾರ್ ಹೋಟೆಲ್ಗೆ, ಅಲ್ಲೇ ಮಾಡಿಸ್ತಾರೆ ನಮ್ಮ ಮನ್ಯಾಗ. ಹಾಂ, ಚಲೋ ಅದಾನ, ಹೇಳಿನ ಎಲ್ಲ ಒಂದ ಮತ್ತು ಅವಾಜ್ ಹಾಕಿನಿ. ಹ್ಞೂ ಆಯ್ತು ಬೇಬಿ, ಹ್ಞೂ ಬೇಬಿ ಅಂತಾನ. ಹ್ಞೂ ಆಯ್ತು ತಗೋ, ನೀನು ಮನ್ಯಾನ ಕೆಲಸ ಮುಗಿಸ್ಕೊ, ಮುಗಿಸ್ಕೊಂಡು ರೆಸ್ಟ್ ಮಾಡಂಗಿದ್ರೆ ರೆಸ್ಟ್ ಮಾಡು, ನಾ ಹೋಕ್ಕೇನಿ. ಹ್ಞೂ ಆಯ್ತು, ಇಡ್ಲ್ಯಾ?
ನನ್ನ ಗಂಡನ ಬಗ್ಗೆ ಎಷ್ಟು ಬಿಲ್ಡಪ್ ಕೊಡ್ತೇನೆ ನಾನಾರ. ಇದು ನನ್ನ ಗಂಡ ಒಂದು ಪಿಕ್ಚರ್ ಕರ್ಕೊಂಡು ಹೋಗಂದ್ರೆ ರೊಯ್ ನಡ್ಕೊಂಡ್ ಕುಂದಿರ್ತಾನ. ನಾನು ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತಾನೆ ನನ್ನ ಗಂಡ ಅಂತಂದು ನಮ್ಮ ಗೆಳತಿಯರ ಮುಂದೆ ಬರೀ ಬಿಲ್ಡಪ್ ಕೊಡೋದಾತ ಹಣೆ ಬರ. ನೀವಂತೂ ಪಿಕ್ಚರ್ ಕರ್ಕೊಂಡು ಹೋಗಂಗಿಲ್ಲ, ನನ್ನ ಮುಸ್ರಿ ತಿಕ್ಕತ್ತೊಳೆ ತಪ್ಪದಲ್ಲ. ನನಗಂತೂ ಸಾಕಾಗ್ಬಿಟ್ಟೈತೆ. ನಾನಾರ ಇಷ್ಟು ಬಿಲ್ಡಪ್ ಕೊಟ್ಟೇನಿ. ಕಾಲೇಜ್ಗೆ ಹೋಗುವಾಗ ನನ್ನ ಗಂಡ ಅಂಥವ್ನು ಮಾಡ್ಕೊಂತೇನೆ, ನನ್ನ ಗಂಡ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತಂದು ಕನಸು ಕಟ್ಟಿ ನಾ ದೊಡ್ಡ ದೊಡ್ಡ ಬಿಲ್ಡಪ್ ತೊಗೊಂಡ್ಬಿಟ್ಟೆ ನಾನು ನಮ್ಮ ಗೆಳತಿಯರ ಮುಂದೆ. ಈಗ ಇವ್ ಇಂಥವದಾನ ಅಂತಂದು ನಮ್ಮ ಗೆಳತಿಯರ್ಗೆ ಏನ್ರ ಹೇಳ್ಕೊಂಡೆ ಅಂದ್ರೆ ಅವ್ರು ನನ್ನ ಆಡ್ಕೊಂತಾರ. ಬೇಡ ಬೇಡವಾ, ನಾನು ನನ್ನ ಗಂಡಗ ಆಡ್ಕೊಳಕ ಕೊಡಕ್ ಬೇಡ, ಹೆಂಗಾರ ಮಾಡಿ ಇವ್ನ ಪಿಕ್ಚರ್ ಕರ್ಕೊಂಡು ಹೋಗಂಗ ನಾ ಮಾಡೇ ಮಾಡ್ತೇನೆ, ಕರ್ಕೊಂಡು ಹೋಗ್ತೀನಿ. ಇವತ್ತೇನ್ರ ಒಂದ್ ವೇಳೆ ಅವ ಏನ್ರ ಪಿಕ್ಚರ್ ಕರ್ಕೊಂಡು ಹೋಗಂಗಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ತೊಗೊಂಡು ನಾ ಊರಿಗೆ ಹೋಗ್ಬಿಡ್ತೇನೆ ತವ್ರ ಮನೆಗೆ. ಆತ ಎಲ್ಲಿ ಹೋಗೋಣ ಏನೋ ಹೊರಗ. ರೀ ರೀ ಬರ್ತೀರೇನ ಇಲ್ಲಿ ಸ್ವಲ್ಪ?
ಹಾ ಬಂದೆ.
ಬರ್ರಿ ಇಲ್ಲಿ
ಏನ್ ಕುಂತ ಏನ್ ಯೋಚನೆ ಮಾಡತ್ತಿದ್ದೆ?
ಕುಂದರಿ ಇಲ್ಲಿ. ಅಲ್ರಿ ಏನಿಲ್ರಿ, ಆಕಿ ನಮ್ ಗೆಳತಿ ರೇಖಾಗ ಫೋನ್ ಹಚ್ಚಿದ್ಯಾ?
ಹ್ಮ್ ಹಾ, ಏನು ಮನಿ ಒಡಿಯ ಸಂಸಾರ ಮಾತಾಡ್ದೆ ಏನು?
ಏ ಇಲ್ರಿ, ಆಕಿ ಗಂಡ ಆಕಿ ನೇನೋ ಪಿಕ್ಚರ್ ಕರ್ಕೊಂಡ್ ಹೊಂಟಾನಂತ್ರಿ, KGF 2.
ಹ್ಮ್ ಯಾವ ಪಿಕ್ಚರು? KGF KGF ಬೇಡ, ಇಕ್ಕಟ್ಟಲ್ಲಿ ಪಬ್ಜಿ ಆಡ್ತೀನಿ, ಅದನ್ನ ನೋಡಾತಂತಾಳಿ.
ಹ್ಮ್ ಅಲ್ಲ ನಾ ಅದನ್ನ ಹೇಳತ್ತಿಲ್ರಿ, ನನ್ ಗೆಳತಿ ಆಕಿ ಗಂಡ ಸೇರ್ ಹೊಂಟಾರಂತ ಹೇಳತ್ತೀನಿ.
ಹ್ಮ್
ಆಕೆ ಅಂದ್ಲ ಪಿಕ್ಚರ್ ಕರ್ಕೊಂಡ್ ಹೋಗ್ಕಾನಂತ, ಹೋಟೆಲ್ ಕರ್ಕೊಂಡ್ ಹೋಗ್ಕಾನಂತ, ಕಲರ್ ಕಲರ್ ಸೀರೆ ಕೊಡಿಸ್ತಾನಂತ, ಬಂಗಾರ ಕೊಡಿಸ್ತಾನಂತ, ಬೆಳ್ಳಿ ಕೊಡಿಸ್ತಾನಂತ, ಬಂಗಾರದಂಗ ಇಟ್ಟಾನಂತ ನೋಡ್ರಿ ಆಕಿನ.
ಹ್ಮ್ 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 ನಿನ್ನೀಗ ತಾಮ್ರದಂಗೆ ಇಟ್ಟಿನಿ ಏನು?
ನೀ ಹಂಗ ಹೇಳತ್ತಿಲ್ರಿ ನಾ.
ಹ್ಮ್ ಹ್ಮ್ ಎದಕ್ಕೆ
ಅಲ್ರಿ, ನಾವು ಪಿಕ್ಚರ್ಗೆ ಹೋಗ್ ಬರಲ್ಲ. ಪಿಕ್ಚರ್ ಎದಕ್ ಅಂತಿರಲ್ಲ?
ಪಿಕ್ಚರ್ ನೋಡಾಕ?
ಹಾ
ಮೊಸರು ಯಾರು ತಿಕ್ತಾರಲ್ಲಿ?
ನಾ ಎಲ್ಲ ಬಳೆ ಮಾಡಿ ಇಟ್ಟು ಬರ್ತೇನ್ರಿ.
ಹ್ಮ್ ಹ್ಮ್ ಆಕಿ ನಿನ್ಗೆ ಹೇಳಿ ತಿಳಿಲ್ಲನು ನಾನು ಹಾಕೊಂಡು ಕಲರ್ ಕಲರ್ ಸೀರೆ ಉಡ್ತಾನಂತ ಹೇಳಿ.
ಹಾ ಅವ್ರ ಹೊಕ್ಕಾರ ಉಡ್ತಾನಂತ ಹೇಳಿಲ್ರಿ, ಕೊಡಿಸ್ತಾನಂತ ಹೇಳ್ರಿ.
ಹ್ಮ್ ಮತ್ತೆ ನೀ ಅಂತ ಉಟ್ಕೊಂಡಿ ಈಗ?
ನಾನು ಇದು ನಮ್ಮ ಅವ್ವ ಕೊಡ್ಸಿದ್ಲಲ್ರಿ ಅವತ್ತ ಸಕ್ರೆ ಗೊಂಬೆ ಆರತಿ ತರಾಕ್ ಹೋದಾಗ.
ಹ್ಮ್
ಹಾ ಅವಾಗ ತಂದ್ ನಮ್ಮ ಅವ್ವ ತಂದಿದ್ರಿ, ಇದು ಉಡ್ಸ್ ಕಳ್ಸಿದ್ರಿ.
ಇದು ಬಂಗಾರ ಯಾರ್ದಿದು?
ಇದು ಒಂದ್ ತಾಳಿ ರೊಕ್ಕ ನೀವು ಕೊಟ್ರಿ, ಒಂದ್ ತಾಳಿ ರೊಕ್ಕ ನಮ್ಮ ಅಪ್ಪಾರ್ ಕೊಟ್ರ.
ಹ್ಮ್ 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 ಮತ್ತಿದು ಲಕ್ಷಣವನ್ನ ಯಾರು ಕೊಡ್ಸ್ಯಾರ?
ಹ್ಮ್ ಇದು ನೀವ ಕೊಡ್ಸಿರಿ.
ಹ್ಮ್ ಮತ್ತೆ ಅದ್ರ ಮ್ಯಾಗಿಂದ ಹಣ್ಣಪ್ಪಂದು?
ನಮ್ಮಪ್ಪ ಕೊಡ್ಸ್ಯಾನ್ರಿ ನಾ ಕಾಲೇಜ್ಗೆ ಹೋಗುವಾಗ.
ಹ್ಮ್ ಇವು ಜುಮ್ಕಿ
ಜುಮ್ಕಿ ನಾನು ಇದಕ್ ಹೋಗಿದ್ನಲ್ರಿ ಆಫೀಸಿಗೆ, ನಿಮ್ಮನ್ನ ಮದುವೆ ಆಗೋದಕ್ಕಿಂತ ಮುಂಚೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಾ.
ಇದಕ್ಕೆ? ಹ್ಮ್ ಹ್ಮ್ ಹ್ಮ್
ಜಮಾ ಮಾಡಿ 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 ಇಟ್ಟು ತಗೊಂಡೇನ್ರಿ.
ಹ್ಮ್ ಮತ್ತು ಅವು ಒಳಗ ಬಂಗಾರ ಇವು ಏನು ಇದಾವಲ್ಲ ಬಿಳಿ, ಅವನ್ನ ಯಾರು ಕೊಡ್ಸ್ಯಾರ?
ನಿಮ್ಮ ಅವ್ವನವ್ರಿ ಅವು ಹಾಕೋರ್ವ ಅಂತಂದ್ ಒಂದಿನ ಕೊಟ್ಲು, ಕೊಟ್ಟು ಹಾಕೊಂಡಿನ ಅವತ್ತು ದೀಪಾವಳಿಯಾಗ.
ಹ್ಮ್
ದೀಪಾವಳಿ ಆದ ಮರನೇ ದಿನ ಕಸ್ಕೊಂಡು ಇಟ್ಕೊಂಡು ಆ ಟ್ರಿಜರಿಯಾಗ ಬೀಗ ಹಾಕಿ.
ಹ್ಮ್ ಇರ್ಲಿ ತಗೋ.
ನಿಮ್ಮ ಅವ್ವ ನೋಡಿದ್ರೆ ಹಂತಕ್ಕದ
ತೀತ ಏನ್ ಗಂಟದೀನಿ, ಸ್ವಲ್ಪ ನೋಡ್ಕೊಂಡ್ ಮಾತಾಡು.
ಗಂಡ
ಯಾಕಂದ್ರೆ ನಡಿ ಸಣ್ಣಕ್ಕಿದ್ ನಡಿ.
ಅಲ್ರಿ, ಅದಿಲ್ರಿ
ಹಬ್ಬ ಬಂದೈತಿ, ಅದು ಸಜ್ಜೆ ಮ್ಯಾಗ ಹತ್ತಿ ಕಸ ಹೊಡಿ ನಡಿ ಸಣ್ಣಕ್ಕೆ.
ಯವ್ವ ನನಗ್ ನಿಲ್ಕಂಗಿಲ್ರಿ, ಆಗೋದಿಲ್ಲ ನನಗ.
ಏನು ನಾನು ನಿಂದಿರ್ತೀನಿ ನನ್ನ ಮ್ಯಾಗ ಇಲ್ಲಿ ಹತ್ತಾತಂತ ನೋಡಿ.
ಸಜ್ಜ ಮೇಲೆ ಹತ್ತಕ್ ಆಗಂಗಿಲ್ಲ ಹಂಗ, ನನಗ ಆಗೋದಿಲ್ಲ. ಬಿದ್ನಂದ್ರ ನಾನು ಬಿದ್ನಂದ್ರ ಹಾ ನಮ್ಮ ಅಪ್ಪ ನಿನ್ ಹಿಡ್ಕೊಂಡ್ ಬರ್ತಾನ ನೋಡಲ್ಲಿ.
ಆ ಬಿದ್ರೆ ನಡಿತೈತಿ, ನಿನಗೆ ಪಟ್ಟ ತಿತ್ತೈತಿ ನಡಿ. ಎಲ್ಲಿ ಸಣ್ಣಕ್ ನೋಡಿ, ಸಣ್ಣಕ್ ನಡಿ, ಕರ್ಕೊಂಡ್ ಹಾಕಿನಿ ಸಂಜೆ ಮುಂದೆ ನಡಿ.
ನಂಗೆ ಪಿಕ್ಚರ್ ಮತ್ತು ನಂಗೆ ಚಿಕನ್ ಪಿಜ್ಜಾ ಎಲ್ಲ ತಿನ್ನಿಸ್ಬೇಕು.
ಆ
ಚಿಕನ್ ಪಿಜ್ಜಾ ಬರ್ಗರ್.
ಹಂದಿ ಹಂದಿ
ಹಾಂ ಅಂದಿನ ನೀವು ತಿಂತೀರಿ?
ನಡಿ ಸಣ್ಣಕ್ಕಿದ್ದಿ.
ಹಾಂ ಪಿಕ್ಚರ್ ರೀ, ಪಿಕ್ಚರ್ಗೆ
ಎದಕ್ಕ? ಹಾ ಕರ್ಕೊಂಡ್ ಹೋಗೋಣಂತ.
ಅದು 2000 ರೂಪಾಯಿ ಬಂದಲ್ಲ, ಅವ್ನು ತಗೋ ಕೊಡು.
ಆಗುದಿಲ್ರಿ ನಂಗೆ, ಆಗುದಿಲ್ಲ.
ಹಾ, ಏನಾಗುಲ್ಲ?
ನಾನು ಇನ್ನು ಇದು ಕಿವ್ಯಾನು ಎಲ್ಲ ಇವನ್ನೆಲ್ಲ ಇಲ್ಲೆಲ್ಲ ಹಾಕೋತಾರಲ್ಲ, ಅವ್ನು ಮಾಡಿಸ್ಕೋಬೇಕು.
ಹ್ಞೂ, ಹಾಂ, ನನಗೂ ಆಗುಲ್ಲ ಪಿಕ್ಚರ್ ಕರ್ಕೊಂಡು ಹೋಗಕ್ಕೆ.
ರೀ ಹಂಗ್ಯಾಕೆ ಮಾಡ್ತೀರಿ?
ಏನ್ ಹಂಗೆ ಯಾಕೆ ಮಾಡ್ತೀನಿ? ಹಂಗ ಆಗಲ್ಲ ನೋಡು, ಹೇಳಿ ನೋಡ.
ಹೌದಾ? ನೀವು ಹಿಂಗ ಕರ್ಕೊಂಡು ಹೋಗೋದಿಲ್ಲ?
ಹ್ಞೂ ಹ್ಞೂ ಹೌದು.
ನಾ ಆಧಾರ್ ಕಾರ್ಡ್ ತಗೊಂಡ್ ನಮ್ಮ ತವ್ರ ಮನೆಗೆ ಹೋಗ್ತೀನಿ ನೋಡ್.
ಹಾಂ, ಹೋಗ್ ಹೋಗ್ ಹೋಗ.
ಅವಾಗ ಗೊತ್ತಾಗತ್ತೆ ಉಪವಾಸ ಬೀಳೋದು.
ಹಾಂ, ಹೋಗ.
ನಾ ಇಲ್ಲಂದ್ರ ಮಾಡಿ ಹಾಕ್ತನಲ್ಲ, ಅದಕ್ಕೆ ಹಂಗ ಮಾಡ್ತೀರಿ. ಒಂದ್ ಪಿಕ್ಚರ್ ಕರ್ಕೊಂಡು ಹೋಗಂದ್ರ ಕರ್ಕೊಂಡು ಹೋಗಂಗಿಲ್ಲ. ಆಧಾರ್ ಕಾರ್ಡ್ ತಗೊಂಡು ಹೆಂಗಂದ್ರ ಫ್ರೀ ಅದಾವ ಬಸ್, ಹೊಕ್ಕಿನ ತವ್ರ ಮನೆಗೆ.
ಹ್ಞೂ, ಹೋಗ್ ಹೋಗ.
ಹಾ, ಗೊತ್ತಾಕತ್ತ ಅವಾಗ.
ಅಲ್ಲ, ಅವ್ನ ಎತ್ತಿ ಆಧಾರ್ ಕಾರ್ಡ್ ತೊಗೊಂಡು ಹೊಂಟ್ರಿ. ಏಯ್ ನಿಂದ್ರಿಲ್ಲೇ. ಏ ಕರೇನ ಹೊಂಟ್ಲೇನಕಿ? ಹಾಂ ಹಾಂ, ಆಧಾರ್ ಕಾರ್ಡ್ ಇಲ್ಲಿ ಐತೆ, ಹಂಗೆ ಹೋಗ್ಕೊಂಡು ಹೋಗ್ಲಿಕ್ಕಿ ಮಗಳ. ಹಾಂ, ಎಲ್ಲಿ ಹೊಂಟಿ?
ನಾ ಹೋಗಿ ಬರ್ತೇನ್ರಿ ತವ್ರ ಮನೆಗೆ.
ಎದಕ್ಕೆ ಹೋಗ? ನಿನಗೆ ಯಾರು ಬೇಡಂದ್ರ ಹೋಗ, ನೀವು ಹೋಗ,
ಹೋಗ್ತೀನಿ ನೋಡ್ರಿ. ಎಲ್ಲ ಇಟ್ಕೊಂಡೇನಿಲ್ಲ ನೋಡಕತ್ತೀನಿ.
ಮನಿ ಚಾಯಿ ಕೊಟ್ಟು ಹೋಗು.
ಇಲ್ಲೇ ಐತ್ ನೋಡ್ ನಿನ್ನ ಮನೆಯನ್ನ ನಾ ಹೊತ್ಕೊಂಡ್ ಹೊಂಟಿಲ್ಲ.
ಹಾಂ, ಹೋಗೋ, ಬಚ್ಚಾರ ರೊಕ್ಕಿಲ್ಲ ನನ್ನ ಕಡೆ.
ಹಾ, ನಂದು ಆಧಾರ್ ಕಾರ್ಡ್ ಐತ, ಫ್ರೀ ಐತಿ.
ಎಲ್ಲಿ ತೋರ್ಸೈತಿ?
ಹಾ, ತಡಿ ತೋರಿಸ್ತೇನೆ ನೀನು. ಎಲ್ಲಿ ಹೋಗ್ತಿದೆ? ಹಾ, ಲಾಲ ಲಾಲ ಗೊತ್ತಾಕತಿ. ಕುತ್ಕೊಂಡು ಇಲ್ಲಿ ಕೂಳ ತಿನ್ನೋದು.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಮೊದಲ ಮನಿ ಬಿಟ್ಟ ಹೋಗ.
ನಾ ಹೋಗ್ತೀನಂದ್ರ ನೀನು ಖುಷಿ ಅಲ್ಲ? ಆಧಾರ್ ಕಾರ್ಡ್ ಎಲ್ಲಿಟ್ಟನ?
ಏ ಲಾ, ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೆ ಐತಿ.
ಅವತ್ತು ಬಂದು ಇಲ್ಲೇ ಇಟ್ಟಿದ್ನಿ.
ಏ ಯಾಕ
ಎಷ್ಟು ಖುಷಿ ಆಗೈತ್ ನಾ ಹೋಗ್ತೀನಂದ್ರ.
ನೀವ್ ಹೋದಂದ್ರ ಡಂಗಣಕ್ಕ ಡಂಕಣಕ್ಕ ಡ್ಯಾನ್ಸ್ ಮಾಡ್ತೀನಿ.
ಎಲ್ಲಿಟ್ಟನ?
ಲಾ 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 ಹೋಗುವ, ಪಟ ಪಟ ಎದಕ್ ನಿಂದಿರ್ತಿ ಹೋಗು.
ಮಾಡ್ಕೊಂಡ್ ಕುಂದ್ರ ಇಲ್ಲೇ, ತಂದಿಟ್ಕೋ. ನನ್ನ ಆಧಾರ್ ಕಾರ್ಡ್ ಸಿಗುವಂತ ನೀನೇ ಎಲ್ಲ ಮುಚ್ಚಿಟ್ಟಿ, ಎಲ್ಲ ಮುಚ್ಚಿಟ್ಟಿ ನೀನ.
ನನಗೇನು ಗೊತ್ತು? ಹಾ, ನಾನು ತಲೆ ಕಟ್ಸಿ ಯಾರ್ದಾರ ಹೋಗು.
ಹಾ, ನಿನ್ ಕಡೆನ ಆಯ್ತದ, ನನಗ್ ಗೊತ್ತಾಗಕತ್ತೈತಿ. ನೀ ಇಷ್ಟು ಖುಷಿ ಆಗದಿ ಅಂದ್ರೆ ನಿನ್ ಕಡೆನ ಆಯ್ತದ. ಕೊಡು ನನ್ನ ಆಧಾರ್ ಕಾರ್ಡ್, ನಾ ತವ್ರ ಮನೆಗೆ ಹೋಗ್ಬೇಕು.
ಎಲ್ಲಿ ಚೆಕ್ ಮಾಡ. ಫೋನ್ ಅದು.
ಫೋನ
ಸರಿ ಸರಿ.
ಎದ್ದೇಳ್ರಿ ಸ್ವಲ್ಪ.
ಅಯ್ಯಯ್ಯ, ನಮ್ ಕೂಡ ಇಟ್ಕೊಂಡಿರ್ತೀರಿ ಏನ?
ಹಾ, ಕೊಡ್ರಿ ನನಗ ಆಧಾರ್ ಕಾರ್ಡ್ ಕೊಡ್ರಿ.
ಈ ಅವು ನನ್ನ ಕಡೆ ಇಲ್ಲ.
ಹಂಗೆ ಹಂಗೆ ಮಾಡತ್ತೀರಿ?
ಈ ಡ್ಯಾನ್ಸು ಡ್ಯಾನ್ಸು ಖುಷಿ ಖುಷಿ ಹೆಚ್ಚಾಗೈತಿ ಇವತ್ತು.
ನಾ ನಮ್ಮ ಊರಿಗೆ ಹೋಗ್ಬೇಕು, ನಾ ಬಸ್ ಲೇಟ್ ಆಕತಿ, ನಂಗೆ ಆಧಾರ್ ಕಾರ್ಡ್ ಕೊಡ್ರಿ. ನಾ ಇಲ್ಲೇ ಇಟ್ಟಿದ್ನಿ.
ಹೇಗೆ ಸರಿ ನಡಿ.
ಕೊಡ್ರಿ ನನಗೆ ಆಧಾರ್ ಕಾರ್ಡ್ ಕೊಡ್ರಿ.
ಪಟ್ಟ ಅಂತ ಬಿಡ್ತೀನಿ ನೀನು. ನಿನ್ನ ಅದಕ್ಕ ನಾತೊಂದು ನೈನ್ ಮೇಲೆ ಹೋಗು ಸರಿ.
ನನ್ನ ಪಡ್ಡ ಅಂತ ಬಿಡ್ತೀನಿ ನನ್ನ ಆಧಾರ್ ಕಾರ್ಡ್.
ನನಗ ಬಡಿತೆ ಬಾಯ್ ನಿನಗ. ಬಾಯ್. ಮಾತಾಡತ್ತಿದ್ದಲ್ಲ ಅಯ್ಯೋ, ನಾ ಊರ್ ಬಿಟ್ಟಿನಿ ಅಂತ ಹೋಗೀಗ.
ಹೋಗ್ತೇನೆ ಹೋಗ್ತೇನೆ, ನಿನಗೆ ಗೊತ್ತಾಕತಿ. ನಾ ಹೋದ್ರ
ಅಯ್ಯೋ, ಹೋಗ್ ಹೋಗ್, ಮೊದಲು ಹೋಗ, ಹೋಗಿ ತೋರ್ಸ ಮೊದಲು.
ನನ್ನ ಆಧಾರ್ ಕಾರ್ಡ್ ಕೊಡು, ನಾ ಹೋಗ್ತೀನಿ. ಈ ಮನ್ಯಾಗ ಸತ್ರು ಇರೋದಿಲ್ಲ ನಾ. ನೀ ನನಗೆ ಇಷ್ಟು ಭಯ ಆಗತ್ತೆ ಅಂದ್ರೆ ನಾ ಸತ್ರು ಇರೋದಿಲ್ಲ.
ನಿನ್ನ ಆಧಾರ್ ಕಾರ್ಡ್ ನನ್ನ ಕಡೆ ಇಲ್ಲ.
ನನ್ನ ಆಧಾರ್ ಕಾರ್ಡ್ ಕೊಡು.
ನಿನ್ನ ಆಧಾರ್ ಕಾರ್ಡ್ ನನ್ನ ಕಡೆ ಇಲ್ಲ. ನನ್ನ ಕಡೆ ಇಲ್ಲ.
ಸುಮ್ಮನೆ ಕೊಡು ಈಗ.
ಎಲ್ಲೈತೆ?
ಇಲ್ಲೇ ಮನ್ಯಾಗ ನಿನ್ ಒಳಗ್ ಹಾಕಿ ಚಾವಿ ಹಾಕೊಂಡು ಹೋಗ್ಬಿಡಕ್ ನಾ.
ಹೋ, ನಡಿ ಹೋಗ.
ಒಂದು ಎರಡು ಎಲ್ಲ ಇಲ್ಲೇ ಮಾಡ್ಕೋಬೇಕು ನೀ.
ಹೋಗ, ಪೈಕಿನ ಕಟ್ತೀನಿ ನಾನು, ಗೊತ್ತೈತಿ.
ಪೈಖಾನಿ ಗೀಕಾನಿ ಎಲ್ಲ ಚಾವಿ ಹಾಕೊಂಡು ಹೋಗ್ಕನ್ ಮತ್ತ.
ಕದ ಮುರಿತೀನಿ ಅವ್ನು ಅದ್ದು.
ಕದ ಮುರಿತೆ ನಿನ್?
ಹ್ಮ್,
ಕದ ಮುರಿಯಾಕತ್ತೆ ಈ ಇದಕ್ಕ?
ಹೋಗ ಶನಕಿದು.
ನನ್ನ ಆಧಾರ್ ಕಾರ್ಡ್ ಕೊಡು.
ನನ್ನ ಕಡೆ ಇಲ್ಲ.
ರೊಕ್ಕ ಕೊಡು.
ಎಲ್ಲದವು?
ನಿನ್ ಕಡೆ.
ದುಡ್ಡು ಕೊಟ್ಟೇನು?
ನೀ ಮತ್ತೆ ಎದಕ್ ಮಾಡ್ಕೊಂಡಿ ನನ್ನ?
ಹೆಸರೇ ನಿನ್ನ ಹೆಸರು.
ಮೈ ಮೇಲೆ ಮೈ ಮೇಲೆ ಬರ್ತೀನಿ.
ನನಗ ಬಡಿತೆ ನಿನ್ನ ಭೂಪನಿ.
ನನ್ನ ಸ್ಪೀಕರ್ ಐತೆ.
ಹೊಡಿದಿ ಇವತ್ತು, ಹೊಡಿದಿ ಇವತ್ತು.
ನನ್ನ ಸ್ಪೀಕರ್ ಐತೆ ಇದು. ಇಲ್ಲಿ ತಡಿ, ನಿಂದು ನಿಂದು ಹೊಡಿತೀನ.
ಏ ನಂದಕ್ಕಿದು, ಏ ನಂದ ಜಾಯ್, ನಂದು ಸರಿ ಅದ.
ತಡಿ, ಹಂಗಾದ್ರ ಬಗೆಹರಿಲ್ಲ.
ಹೌದಿಲ್ಲ, ನಿನ್ನ ಪೌಡ್ರ ಏನು ಪೌಡರ್ ತಿಪ್ಪೆ ಬಿಡಲ್ಲ ಇವತ್ತ.
ಇದೇನಾಗತ್ತೆ ಇದು ಇವತ್ತು ನಂದು?
ನಿನ್ನ ಸಾಕಬಿಟ್ಟೈತೆ ಸಂಬಂಧ.
ತಲೆ ಒಡದ್ನೋ ಯಪ್ಪ, ನನ್ನ ತಲೆ ಒಡದ್ನೋ, ತಲೆ ಬಲಿಗೆ ಬೀಳ್ತಾವ ಯಪ್ಪ, ತಲೆ
ನಿನ್ನ ಆಧಾರ್ ಕೊಡ್ತೀನಿ ತಗೋ.
ನಂಗಾಗಲ್ಲ.
ನಿನ್ನ ಆಧಾರ್ ಕಾರ್ಡ್ ತಗೊಂಡು ಊರು ತಡಿ, ಇಲ್ಲೇ ನೀರು ತಗೊಂಡ್ಬರ್ತೀನಿ.
ಆಧಾರ್ ಕಾರ್ಡ್ ಸಿಕ್ಕು ಹಂಗಂದ್ರು ನನ್ನ ತಲೆಗೆ ಏನಾಗಿತ್ತು?
ಗೊತ್ತಿತ್ತು ಆಮೇಲೆ ನನಗೆ ನಿಂದ ಇದು ಹಣೆ ಬರಂತೆ. ಹೋಗ ನಿಮ್ಮ ಹೋಗು, ನಿಂಗೆ ಸೊಕ್ಕ ಬಂದೈತಿ ನೀವು. ಹ್ಞೂ, ಆದ್ರೂ ಬಿಟ್ಟು ಹೋಗ್ಬಾರ್ದಾಗಿತ್ತು.